ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
19 1.5 30.
ಇದು ಇದೇ ಆರ್ಡ್ರಲ್ಲಿ ತೋರಿಸು ಅಥವಾ ನಿಂದ ಆರ್ಡ್ರಲ್ಲೇ ತೋರಿಸು. ಇದು ಫಸ್ಟಾ?
SSP sir, ಈ ಕೆಳಗಡೆ.
65.
13.
ಬ್ಯಾಗಲ್ಲಿ ಗ್ರೀನ್ ಪೆನ್.
DAP ಒಳಗಡೆ.
DAP ಒಳಗಡೆ ಇದೆಯಾ? 1.15 ಅಲ್ಲ?
ಇಲ್ಲ.
1.5 ಟನ್.
ಹಾಂ.
ಇಲ್ಲಿ ಏನು ಕೊಟ್ಟಿದ್ದೀರಿ?
ಜೈ
NOP ಇದು ಎಷ್ಟಿದೆ ಅಕೌಂಟಾಗ ಇದು?
ಇಲ್ಲಿ ಕೆಳಗಡೆ IPL ಇದೆ ಸರ್, IPL. ಇಲ್ಲಿ ಮೇಲ್ಗಡೆ ಜುವಾರಿ ಇದೆ ಸರ್.
ಜುವಾರಿನ?
ಇಲ್ಲಿ ಮೇಲ್ಗಡೆ ಇದು IPL sir.
IPL ಜುವಾರಿ ಸೇರಿ 7 ಟನ್ನ. 1.4 ಇದೆಯಾ? 1.4 ಅಂದರೆ 1.4. ಟೋಟಲ್ ಎಷ್ಟಿದೆಯಮ್ಮ?
28.
ಏನು ಫೋನ್ ನಿಮ್ದು ಯಾವುದು ಕ್ಲಿಯರಿಟಿ ಹಿಂಗೆ ಬರ್ತದೆ?
52.
ಫೋನ್ ಯಾವುದು?
40 ಕೆಜಿ.
ಒಪ್ಪೋ. ಒಪ್ಪೋ ಚೆನ್ನಾಗಿ ಬರ್ತದೆ ಕ್ಲಿಯರಿಟಿ. ಕ್ಯಾಮ್ರಾ ಬೇರೆನಾ ಈ ಫೋನ್ದೇನಾ?
SSP.
Biligere Shri Chowdeshwari traders ರಸಗೊಬ್ಬರ ಮತ್ತು ಕೀಟನಾಶಕ ಮಾರಾಟಗಾರರು ಏನಿದ್ದಾರೆ ಅವರ ಅಂಗಡಿಗೆ ಭೇಟಿ ನೀಡಿ ರಸಗೊಬ್ಬರ ಸಂಬಂಧಪಟ್ಟಂತೆ ದಾಸ್ತಾನು ಹಾಗೂ ವಿತರಣೆ ರಿಜಿಸ್ಟ್ರನ್ನು ಮತ್ತು ದಾಸ್ತಾನನ್ನು ಸಹ ಪರಿಶೀಲಿಸಲಾಯಿತು. ಅದೇ ರೀತಿ ಏನು ಕೀಟನಾಶಕಗಳು ಮತ್ತು ರೋಗನಾಶಕಗಳು ಇರ್ತವೆ, ಅದರ ಸಂಬಂಧಪಟ್ಟಂಗೆ ಯಾವುದಾದ್ರೂ ಏನಾದ್ರೂ ಎಕ್ಸ್ಪೈರಿ ಆಗಿರ್ತಕ್ಕಂಥ, ಅವಧಿ ಮುಗ್ದಿದ್ದ ಯಾವ್ದಾದ್ರು ದಾಸ್ತಾನು ಇದ್ದರೆ ಆ ಥರದ ಪರಿಶೀಲನೆ ಮಾಡ್ತಾ ಇದ್ದೀವಿ ಈಗ. ಸೊ ಇದನ್ನು ತಾಲೂಕಿನಾದ್ಯಂತ ನಾವು POS clearance ಅಂತ ಹೇಳ್ತೀವಿ. ಅಂದರೆ ಫರ್ಟಿಲೈಸರ್ಸ್ನ ಥ್ರೂ POS machine ಮುಖಾಂತರ ವಿತರಣೆ ಮಾಡಬೇಕು. ಈಗ ಆಲ್ರೆಡಿ ನಮ್ಮಲ್ಲಿ ಹೊಸ POS machine ಕೆಲವೊಬ್ಬರಿಗೆಲ್ಲ ವಿತರಣೆ ಮಾಡಿದ್ವಿ. ಇನ್ನು ಮುಂದಿನ ಡೀಲರ್ಗಳು ಸಹ ಇನ್ನೊಂದು ಸ್ವಲ್ಪ ಜನ ಏನಿದ್ರೆ ಅವ್ರಿಗೆ ಬಾಕಿ ಇರೋದನ್ನ ಶುಕ್ರವಾರದೊಳಗಡೆ ವಿತರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಆಧಾರ್ ಕಾರ್ಡ್ ಪಡೆದು ವಿತರಣೆ ಮಾಡಬೇಕಂತ ರೈತರಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಯಾವುದೇ ರೀತಿ ಕೀಟನಾಶಕ ಸಂಬಂಧಪಟ್ಟಂಗೆ ಅವಧಿ ಮುಗ್ದಿರೋದು ಯಾವುದೇ ಸಹ ದಾಸ್ತಾನು ಸಹ ಮಾಡಬಾರ್ದು ಅಂಗಡಿಗಳಲ್ಲಿ. ಏನೇ ಆದ್ರೂ ನಾವು ವಿಲೇವಾರಿಗೆ ಕಂಪ್ನಿಗೆ ಹಿಂದಿರುಗಿಸ್ಬೇಕಂತ ಸಹ ನಾವು ಏನು ಡೀಲರ್ಗಳಿದ್ರೆ ಅವರಿಗೆಲ್ಲ ನಾವು ಮನವಿ ಸಹ ಮಾಡ್ತಾ ಇದ್ದೀವಿ. ಈ ಒಂದು ಉದ್ದೇಶ ರಸಗೊಬ್ಬರದ ಏನು ತಾಲೂಕಿನ ತೊಂದರೆ ಆಗ್ದಂಗೆ, ಮತ್ತೇನಾದರೂ ಅವಶ್ಯಕತೆ ಇತ್ತಂದ್ರೆ ನಾವು ಬೇರೆ ಕಂಪ್ನಿಗಳಿಗೆ ದಾಸ್ತಾನು ತರ್ಸೋಕ್ಕೋಸ್ಕರ ಜೊತೆಲಿ ಸಾಕಷ್ಟು ಅವಕಾಶ ಏನಿದೆ ಆಲ್ಟರ್ನೇಟಿವ್. ಈ ಸತಿ DAP ಎಲ್ಲ ಸ್ವಲ್ಪ ಪ್ರೊಡಕ್ಷನ್ ಹಂತದಲ್ಲೇ ಇರೋದ ಕಾರಣ, ಏನೋ ಕೊರತೆ ಇರೋ ಕಾರಣ, ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಕಾಂಪ್ಲೆಕ್ಸ್ ಇತರೆ ಗೊಬ್ಬರಗಳಿರ್ತವೆ, ಅವನ್ನ ನೆಕ್ಸ್ಟ್ ರೈತರು ಉಪಯೋಗಿಸ್ಕೋಬೇಕು ಅಂತಲೂ ಸಹ ಕೇಳ್ತಾ ಇದೀವಿ. ಯೂರಿಯಾಗೆ ಆಲ್ಟರ್ನೇಟಿವ್ ನ್ಯಾನೋ ಯೂರಿಯಾ ಅವೆಲ್ಲ ಇದಾವೆ, ಅವನ್ನ ಬಳಕೆ ಮಾಡಬೇಕು ಮತ್ತೆ ಮಣ್ಣಿನ ಫಲವತ್ತತೆ ಹೆಚ್ಚು ಮಾಡ್ಕೋಬೇಕು ಅಂತಲೂ ಸಹ ನಾವು ರೈತರಲ್ಲಿ ವಿತರಣೆ ಮಾಡ್ತಾ ಮನವಿ ಮಾಡ್ತಾ ಇದ್ದೇವೆ.
ನಿಮ್ಮದು ಹೆಸರು, ನಿಮ್ಮ ಅಡ್ರೆಸ್?
ನಾನು ರವಿ, ಸಹಾಯಕ ಕೃಷಿ ನಿರೀಕ್ಷಕರು, ನಂಜನಗೂಡು.
ಹ್ಞೂ.